ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಿ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನದ ಸಿದ್ಧತೆಗಳನ್ನು ಯಾವ ರೀತಿ ಮಾಡ್ಕೋಬೇಕು ಅಂಥೇಳಿ. ಮೊದಲಿಗೆ ನಾವು ಒಂದು ಟೀಪಾಯಿ ಮೇಲೆ ಒಂದು ಬಟ್ಟೆಯನ್ನು ಹಾಕ್ಕೊಳ್ಳೋಣ, ಮಡಿ ಬಟ್ಟೆಯನ್ನು. ಅದರ ಮೇಲೆ ಮಣೆ ಅಥವಾ ತಿಟ್ಟಣಿಗೆ ಮಣೆ ಅಂಥೇಳಿ ನೀವು ನೋಡ್ತಾ ಇದ್ದೀರಿ, ಅದನ್ನು ಇಟ್ಟು ಅಷ್ಟದಳ ಪದ್ಮವನ್ನು ಹಾಕಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕಿ ಎತ್ತಿಟ್ಕೊಳ್ಳೋಣ. ಆಮೇಲೆ ಒಂದು ತಟ್ಟೆಯನ್ನು ಸಿದ್ಧ ಮಾಡಿಕೊಳ್ಳೋಣ. ಅದರ ಮೇಲೆ ತಟ್ಟೆಯನ್ನು ಇಟ್ಟು ಒಂದು ಐದು ಹಿಡಿ ಅಕ್ಕಿ, ಐದು ಅಳತೆ ಅಕ್ಕಿಯನ್ನು ಇಲ್ಲಿ ಹಾಕ್ಕೊಳ್ಳೋಣ. ಐದು ಹಿಡಿಯನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಾಕ್ಕೊಂಡ್ಬಿಟ್ಟು ಅಲಂಕಾರ ಮಾಡಿಟ್ಟಂತಹ ಬಿಂದಿಗೆಯನ್ನು ಇಡೋಣ. ಇಷ್ಟಾದ ಮೇಲೆ ಅದಕ್ಕೆ ಬೇಕಾಗಿರುವಂತಹ ತೆಂಗಿನಕಾಯಿ, ಕಳಸದ ಮೇಲೆ ಇಡ್ತಕ್ಕಂಥ ಒಂದು ತೆಂಗಿನಕಾಯಿ, ಒಡೆಯೋದಕ್ಕೆ ಒಂದು ತೆಂಗಿನಕಾಯಿ, ಜೋಡಿ ತೆಂಗಿನಕಾಯಿಗಳನ್ನ ಎತ್ತಿಟ್ಕೊಳ್ಳೋಣ. ಅರಿಶಿನ, ಕುಂಕುಮ, ಗಂಧ ಈ ಮಂಗಳ ದ್ರವ್ಯಗಳನ್ನು ಒಂದು ಕಡೆ ಎತ್ತಿಟ್ಕೊಳ್ಳೋಣ. ಹಾಗೆಯೇ ಪ್ರಭಾವಳಿ, ನಿಮಗೆ ಹೂವಿನ ಪ್ರಭಾವಳಿ ಆದರೆ ಹೂವಿನ ಪ್ರಭಾವಳಿ, ಇಲ್ಲಿ ನೋಟಿನ ಪ್ರಭಾವಳಿ ಇದೆ, ಇದನ್ನು ಸಿದ್ಧ ಮಾಡಿಕೊಳ್ಳೋಣ. ಹಾಗೆಯೇ ಉಡಿಸಲಿಕ್ಕೆ ಸೀರೆ ಮತ್ತು ಅದರೊಳಗೊಂದು ಒಂದು ಕಣ ಅಥವಾ ಬ್ಲೌಸ್ ಪೀಸನ್ನು ಎತ್ತಿಟ್ಕೊಳ್ಳೋಣ. ಹಾಗೆಯೇ ಗೆಜ್ಜೆ ವಸ್ತ್ರ ಇದೆ ನೋಡಿ, ಗೆಜ್ಜೆ ವಸ್ತ್ರ, ಪಂಚ ಆರತಿ ಮತ್ತು ಜೋಡಿ ಆರತಿಯನ್ನು ಎತ್ತಿಟ್ಕೊಂಡಿದ್ದೇನೆ. ಜೊತೆಯಲ್ಲಿ ಕಳಸಕ್ಕೆ ಹಾಕುವಂತಹ ಒಂದು ಡ್ರೈ ಫ್ರೂಟ್ಸ್ ಅಂತ ಏನು ಹೇಳ್ತೀರಿ, ಮೂರು ಅಥವಾ ಐದು ಬಗೆಯ ಡ್ರೈ ಫ್ರೂಟ್ಸು. ಹಾಗೆಯೇ ಜೊತೆಯಲ್ಲಿ ಬಳೆ ಬಿಚ್ಚೋಲೆ ಅಂತ ಹೇಳಿ ಕರಿತೇವೆ ನಾವು, ಕಾಡಿಗೆ, ಕನ್ನಡಿ, ಬಾಚಣಿಗೆ, ಪುಟ್ಟ ಕಪ್ಪು ಬಳೆಗಳು, ಹೀಗೆ ನಾವು ಜೋಡಿಸ್ಬೇಕಾಗತ್ತೆ. ಹಾಗೆಯೇ ಒಂದು ದೀಪ, ತಾವಿನ ದೀಪ ಅಥವಾ ಕಾಮಾಕ್ಷಿ ದೀಪ ಅಂತ ಏನು ಕರಿತೇವೆ, ಮೊದಲನೇ ಬಾರಿಗೆ ಹಚ್ಚುವಂತಹ ಒಂದು ದೀಪ, ಕರ್ಪೂರವನ್ನು ಹಾಗೆಯೇ ಇಟ್ಕೊಂಡಿದ್ದೇವೆ. ಆಮೇಲೆ ಬಾಳೆಯ ಒಂದು ಕಂದನ್ನು ಅಥವಾ ಕಬ್ಬಿನ ಒಂದು ಸುಳಿಯನ್ನು ಇಟ್ಕೊಳ್ಳೋದಕ್ಕೆ ಒಂದು ಕಬ್ಬಿಣದ ಸ್ಟ್ಯಾಂಡ್ ಇದು ಬೇಕಾಗುತ್ತೆ. ಅಥವಾ ನೀವು ಟೀಪಾಯಿ ಕಾಲುಗಳಿಗೆ ಕಟ್ಕೊಳ್ಬಹುದು. ಆಮೇಲೆ ಪೂಜೆಯ ನಂತರ ಓದಲಿಕ್ಕೆ ಲಲಿತಾ ಸಹಸ್ರನಾಮ. ಇಷ್ಟನ್ನೆಲ್ಲ ನೀವು ಒಂದು ಮಣೆಯ ಮೇಲೆ ಅಥವಾ ಒಂದು ಕಡೆ ತೆಗೆದಿಟ್ಕೊಂಡ್ರೆ ಬೆಳಗ್ಗೆ ಪೂಜೆ ಸುಲಭ ಆಗುತ್ತೆ. ಹಾಗೆಯೇ ಸ್ವಲ್ಪ ಅಲಂಕಾರಕ್ಕೆ ನಾನು ನೋಟಿನ ಹೂಗಳನ್ನು ತೆಗೆದಿಟ್ಟಿದ್ದೇನೆ ನೋಡಿ. ನೀವು ಎಷ್ಟಾದರೂ ನೋಟಿನ ಈ ಥರ ಹೂಗಳನ್ನು ಮಾಡಿಕೊಂಡ್ರೆ ಅಲ್ಲಲ್ಲಿ ಜೋಡಿಸ್ಕೊಳ್ಬಹುದು. ನೀವು ಹಾರವನ್ನು ಬೇಕಾದರೆ ಮಾಡ್ಕೊಳ್ಬೋದು. ಇದನ್ನು ಅಂಟಿಸ್ಕೊಂಡು ಪ್ರಭಾವಳಿಯನ್ನು ಬೇಕಾದರೆ ರಚನೆ ಮಾಡ್ಕೊಳ್ಬಹುದು. ಇವುಗಳ ಜೊತೆಗೆ ಬೆಳಗ್ಗೆ ನೀವು ಹೂವು, ವಿಳೆದೆಲೆ, ಹಣ್ಣುಗಳನ್ನು ಸೇರಿಸ್ಕೊಳ್ಳಿ. ಮತ್ತು ಎರಡು ಜೋಡಿ ದೊಡ್ಡದಾದಂತಹ ದೀಪದ ಕಂಬಗಳನ್ನು ಇಟ್ಟರೆ ಪೂಜೆ ಸುಸೂತ್ರವಾಗಿ ನಡೆಯುತ್ತೆ.
ಹಿಂದಿನ ದಿನ ಇಷ್ಟನ್ನು ನೀವು ತೆಗೆದಿಟ್ಕೊಳ್ಳಿ. ಬೆಳಗ್ಗೆಗೆ ನೀವು ನಿಧಾನವಾಗಿ ದೇವರ ಮನೆಗೆ ಒಂದೊಂದಾಗಿ ತೆಕ್ಕೊಂಡು ಪೂಜೆಯನ್ನು ಮಾಡಬಹುದು. ನಾನು ಇಲ್ಲಿ ಒಂದು ಇಪ್ಪತ್ತ್ಮೂರು ದೀಪಗಳನ್ನು ಇಟ್ಕೊಂಡಿದ್ದೇನೆ. ಈ ದೀಪಗಳಿಗೆ ಎಣ್ಣೆ ಬತ್ತಿಯನ್ನು ಹಾಕಿ ತೆಗೆದಿಟ್ಕೊಂಡ್ರೆ ಬೆಳಗ್ಗೆ ನೀವು ಸ್ನಾನದ ನಂತರ ಎಣ್ಣೆಯನ್ನು ಹಾಕಿ ಅದನ್ನು ನೀವು ಪೂಜೆಯ ನಂತರ ಆರತಿ ಮಾಡಿದಾಗ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ವೀಕ್ಷಕರೇ. ಒಮ್ಮೆ ನೀವು ಬಹಳಷ್ಟು ದೀಪಗಳನ್ನು ಹೀಗೆ ಇಪ್ಪತ್ತೊಂದು ದೀಪ, ಒಂಬತ್ತು ದೀಪ ಹೀಗೆ ದೀಪಗಳನ್ನು ನೀವು ಉರಿಸಿ ನೋಡಿ, ಆ ದೀಪಗಳ ಜೊತೆಗೆ ಆರತಿಯನ್ನು ಮಾಡಿ ನೋಡಿ, ಅದು ನೋಡೋಕ್ಕೆ ಎರಡು ಕಣ್ಣು ಸಾಲದು. ನನಗೆ ಬಹಳ ಇಷ್ಟ, ಹಾಗಾಗಿ ನಾನು ಹೆಚ್ಚಿನ ದೀಪಗಳನ್ನು ಇಟ್ಟಿದ್ದೇನೆ. ವರಮಹಾಲಕ್ಷ್ಮಿಯ ಹಬ್ಬದ ಹಾರ್ದಿಕ ಶುಭಾಶಯ ನಿಮ್ಮೆಲ್ಲರಿಗೂ.